ಶಾಲೆ ಪ್ರಾರಂಭಗೊಂಡು ತಿಂಗಳುಗಳು ಗತಿಸಿದ್ರೂ ಗ್ರಾಮೀಣ ಭಾಗದ ಬಹುತೇಕ ಶಾಲೆಗಳಲ್ಲಿ ಮೂಲ ಸೌಕರ್ಯ ಮರೀಚಿಕೆಯಾಗಿದ್ದು, ಮಕ್ಕಳ ಕಲಿಕೆಗೆ ಸಮಸ್ಯೆಯಾಗಿ ಪರಿಣಮಿಸಿದೆ. ಹೌದು, ಹೀಗೆ ಕೈಯಲ್ಲಿ ಬಾಟ್ಲಿ ಹಿಡಿದು ನಿಂತಿರೋ ಮಕ್ಕಳು, ಶೌಚಾಲಯವಿಲ್ಲದೆ ಬಯಲಿನತ್ತ ಸಾಗುತ್ತಿರುವ ಎದೆ ಎತ್ತರಕ್ಕೆ ಬೆಳೆದಿರೋ ಬಾಲಕಿಯರು, ವಿದ್ಯಾಭ್ಯಾಸಕ್ಕೆ ಬಂದಿರೋ ಮಕ್ಕಳು ಮೂಲಭೂತ ಸೌಕರ್ಯ ಕೊರತೆಯಲ್ಲಿ ಶಾಲೆ ಕಲಿಯುವಂತಾಗಿದೆ. ಬೆಳಗಾವಿ ಜಿಲ್ಲೆ ಅಥಣಿ ತಾಲೂಕಿನ ಕೊಕಟನೂರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಗುಂಡದಕೋಡಿ ತೋಟದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ದುಸ್ಥಿತಿ ಇದು. ಸುಮಾರು 54 ವಿದ್ಯಾರ್ಥಿಗಳ ಸಂಖ್ಯೆ ಬಲವಿದ್ದು, ಶಾಲೆಗೆ ಸ್ಥಳೀಯ ಗ್ರಾಮ ಪಂಚಾಯಿತಿ ಹಾಗೂ ಶಿಕ್ಷಣ ಇಲಾಖೆಯ ಮೂಲ ಸೌಕರ್ಯ ಒದಗಿಸುವಲ್ಲಿ ವಿಳಂಬ ತೋರಿದೆ. ಮಕ್ಕಳಿಗೆ ಕುಡಿಯಲು ನೀರಿಲ್ಲದೆ ಮಕ್ಕಳು ಸಮೀಪದ ಟ್ಯಾಂಕ್, ಬೋರ್ವೆಲ್, ಮನೆಗಳಿಂದ ಬಾಟಲ್ ಮೂಲಕ ನೀರು ಒಯ್ಯಬೇಕಿದೆ. ವಿಶಾಲವಾದ ಶಾಲಾ ಮೈದಾನವಿದ್ರೂ ಅಭಿವೃದ್ಧಿ ಕೊರತೆ ಕಂಡುಬಂದಿದೆ. ಮಕ್ಕಳು ನಾಟಿ ಮಾಡಿದ್ದ ಸಸಿಗಳಿಗೂ ಜಾನುವಾರುಗಳ ಹಾವಳಿ ಇಟ್ಟಿವೆ. ಶೀಘ್ರವೇ ನಮಗೆ ಮೂಲಭೂತ ಸೌಕರ್ಯ ಒದಗಿಸಿ ಎಂದು ಮಕ್ಕಳು ಪರಿಪರಿಯಾಗಿ ಬೇಡಿಕೊಂಡಿದ್ದಾರೆ.
ನೀರು ಮತ್ತು ನೀರ ಪರ ಹೆಂಗೆ ಮಾಡ್ತೀರಿ ಏನ?
ನೀರ್ ರೀ, ಅಲ್ಲಿ ಅಂಗಡಿ ಐತ್ ನೋಡ್ರಿ, ಅಂಗಡಿ ಐತ ಕುಡಿತೀವಿ.
ಅಲ್ಲಿ ನೀರು ಸಹ ಕೊಡ್ತಾರ ಅಲ್ಲಿ?
ಹಾ, ಕೊಡ್ತಾರ.
ದಿವ್ಸ ಹೋಗಿ ಬೇಡಿ ತಗೊಳ್ದಲ್ಲಿ. ಅವು ಫಿಲ್ಟರ್ ಇರ್ತಾವ ಏನು?
ಇಲ್ರಿ, ಸಾದಾ ಇರ್ತಾವ್ರಿ.
ಫಿಲ್ಟರ್ ಇಲ್ಲ ನೀರು?
ಇಲ್ರಿ.
ಸಾದಾ ಅಂದ್ರೆ ಚಲೋ ಇರ್ತಾವಲ್ಲ?
ಸ್ವಲ್ಪ ಒಟ್ಟ ಸ್ವಲ್ಪ ಚಲೋ ಇರ್ತಾವ್ರಿ.
ನಿಮ್ಮ ಮನ್ಯಾಗ ಎಂಥವು ಕೊಡ್ತೀರಿ?
ಮನ್ಯಾಗೂ ಬಾವಿ ನೀರ್ ಅದಾವ್ರಿ.
ಹಾಂ, ಈಗ ಅವತ್ತಲ್ಲಿ ನೆಗಡಿ ಪಗಡಿ ಏನು ಬರ?
ಬರ್ತಾವ್ರಿ.
ನಮಗ್ ಶೌಚಾಲಯ ಇಲ್ರಿ, ಕುಡಿಯಾಕ ನೀರ್ ಇಲ್ರಿ, ವಿದ್ಯುತ್ ಇಲ್ರಿ. ಇಲ್ಲಿ 7 ವರ್ಷ ಆತ್ರಿ. ಇಲ್ರಿ, ನಾವು ಮನಿಂತ್ರ ತುಂಬ್ಕೊಂಡ್ ಬರ್ತೀವ್ರಿ.
ಎಷ್ಟು ತೊಗೊಂಬರ್ತೀರಿ?
1 ಲೀಟರ್ ತೊಗೊಂಬರ್ತೀವ್ರಿ.
ದಿನ ಪೂರ್ತಿ 1 ಲೀಟ್ರ್ ಕುಡ್ತೀರಿ ನೀರು?
ಹಾ.
ಹಾಂ, ಸಾಕಾಗ್ತಾವ?
ಹಾ.
ನೀರು ಸಾಲ್ತಾವ ಅಷ್ಟು?
ಸಾಲ್ತಾವ್ರಿ.
ಮತ್ತೇನಿಲ್ಲ ವ್ಯವಸ್ಥೆ?
ಇಲ್ಲಿ ಕಾಂಪೌಂಡ್ ಇಲ್ರಿ, ದನ ಕರ ಎಲ್ಲ ಇಲ್ಲಿ ಒಳಗ ಬಿಡ್ತಾರ ಸಾಲಿ.
ಅಲ್ಲಾಗ ಒಳಗೆ ಬರ್ತಾವಲ್ಲ.
ಹಾ.
ಶೌಚಾಲಯ ಅದು ಹೆಂಗ್ ಮಾಡ್ತಾರೆ?
ಅಲ್ರಿ.
ಇಲ್ಲ.
ಅಲ್ಲಿ ಗಂಡ್ ಮಕ್ಳಿಗೆ ಒಂದ್ ಕಟ್ಟಿರ್ರಿ, ಅಲ್ಲೇ ಅದ್ ಬಿದ್ದೈತಿ, ಅದ್ರ ಹಿಂದ್ ಹೋಗ್ತೀವ್ರಿ.
ಬಯಲು ಒಳಗ ಎಲ್ಲ. ಎಷ್ಟು ಮಂದಿ ಹುಡುಗಿಯರು ನೀವು?
ನಾವ್ ಆರನೇ ಏಳಕ್ರಿ 11 ಜನ ಇದೀವಿ.
ಅಂದ್ರೆ 11 ಜನ. ಈಗೇನು ಬೇಕು ನಿಮಗೆ ಮಕ್ಕಳು?
ನಮ್ಗೆ ಇಲ್ಲಿ ಶೌಚಾಲಯ ಕಟ್ಟಿಸ್ರಿ, ಮತ್ತೆ ಕುಡಿಯಾಕ ನೀರಿಲ್ರಿ.
ನಿನ್ನ ಹೆಸರು ಏನಪ್ಪ?
ಪ್ರೀತಿ ಲಕ್ಷ್ಮಣ್ ಗೋಧಿ.